ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ನೀವು ಇತ್ತೀಚಿನ ದಿನಗಳಲ್ಲಿ ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೆ ಕಾಲದ ಅಡುಗೆ ಬರುತ್ತಾ ಅಂತ. ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಆ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತಲೇ ಹೇಳ್ತಾರೆ. ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ನೀವು ಯಾರಿಗೆ ಕೇಳಿ ನೋಡಿ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡ್ಕೊಳ್ತಾ ಇರೋ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಿತ್ಯಾ ದೀಕ್ಷಿತ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣು.
ನಿತ್ಯಾರವರ, ಎಲ್ಲಿಂದ ಬಂದಿರೋದು ನೀವು?
ನಾನು ಬೆಂಗಳೂರಿಂದನೇ,
ಬೆಂಗಳೂರಿಂದ. ಬೆಂಗಳೂರಲ್ಲಿ ಬನಶಂಕರಿ.
ಬನಶಂಕರಿ.
ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ನುಚ್ಚಿನುಂಡೆ.
ನುಚ್ಚಿನುಂಡೆ ಮಾಡಿ ತೋರಿಸ್ತಾ ಇದ್ದೀರಾ. ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡೋಣ.
ಹಾಂ, ಇದು ಕಡಲೆಬೇಳೆ ಒಂದು 3 ಅವರ್ಸ್ ಮುಂಚೆ ನೆನೆಸಿಟ್ಕೋಬೇಕಿದು.
ಓಕೆ ಓಕೆ,
ನಾನು ನೆನೆಸಿಟ್ಕೊಂಡಿದ್ದೀನಿ.
ಸರಿ. ಹಾಂ
ಆನಿಯನ್ ಚಾಪ್ ಮಾಡಿ ಇಟ್ಕೊಂಡಿರೋದು, ಕೊತ್ತಂಬರಿ, ಇದು ಕೊತ್ತಂಬರಿ, ಕರಿಬೇವು ಮತ್ತು ತೆಂಗಿನ ತುರಿ, ಮೆಣಸು ಮತ್ತು ಶುಂಠಿ.
ಹ್ಞೂ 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 ಹ್ಞೂ
ಇದು ಆನಿಯನು, ಇದು ಗಾರ್ನಿಷಿಗೆ ಅಷ್ಟೇ, ಮತ್ತು ಸಾಸ್.
ಓಕೆ, ಸಾಸ್. ಓಕೆ, ಇವಾಗ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಏನು ಬೇಕು ನಿತ್ಯ ಅವರೇ?
ಮಿಕ್ಸಿ ಜಾರ್ ಕೊಡಿ ಫಸ್ಟ್, ಇದನ್ನು ರುಬ್ಕೊಳ್ಳೋಣ.
ಒಂದು ಮಿಕ್ಸಿ ಜಾರ. ಓಕೆ, ಚಿಕ್ಕದು ಬೇಕಾ ದೊಡ್ಡದು ಸಾಕಾ? ದೊಡ್ಡದು ಕೊಡಲಾ?
ದೊಡ್ಡದು ಕೊಡಿ. ಹಾಂ,
ಹ್ಞೂ. ನಿತ್ಯಾರವರೇ, ನೀವು ಏನು ಮಾಡ್ಕೊಂಡಿದ್ದೀರಾ?
ನಾನು ಆಂಟ್ರಪ್ರನರು.
ಓಕೆ,
ನಂದು ಓನ್ ಪಾರ್ಲರ್ ಇದೆ.
ಹಾಂ,
ಅದ್ರ ಜೊತೆ ನಾನು spiritual healer.
Okay
Also I am an professional model. I am Mrs Asia winner, ಮಸ್ಕಟಲ್ಲಿ international winner.
okay okay Okay.
Fashion shows ಮಾಡ್ತಾ ಇರ್ತೀವಿ, ರ್ಯಾಂಪ್ ಶೋಸ್ ಮಾಡ್ತಾ ಇರ್ತೀವಿ.
ಹಾಂ, ವೆರಿ ನೈಸ್ ನಿತ್ಯ ಅವರೇ. ಎಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ವಿನ್ನಾಗಿ ಬಂದಿರೋದಾ?
ಹೌದು
ಓಕೆ, ಒಂದು ಪ್ರೌಡ್ ಮೂಮೆಂಟು, ಪ್ರೌಡ್.
ಹೌದು.
ನೋಡಿ ವೀಕ್ಷಕರೇ, ಇಂಟರ್ನ್ಯಾಷನಲಲ್ಲಿ ಮಾಡೆಲ್ಸು ಅವರು ಇವರು ಮನೇಲಿ ಅಡುಗೆ ಮಾಡಲ್ಲ ಅಂತ ತಿಳ್ಕೊಳ್ಳೇಬೇಡಿ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮನೇಲಿ ಅಡುಗೆನೂ ಮಾಡ್ತಾರೆ, ಹೊರ್ಗಡೆನೂ ನೋಡ್ಕೊಳ್ತಾರೆ.
ಓಕೆ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಮತ್ತು ಕೊಬ್ಬರಿ ತುರಿ, ಒಂದು ಸ್ವಲ್ಪ ಆನಿಯನ್ನ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಗೆ ಇದೆ.
ಹ್ಞೂ ಹ್ಞೂ ಹಾಂ, ಓಕೆ, ಡ್ರೈ ಆಗ.
ಇದಿಷ್ಟನ್ನು ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡೋಣ. ಹಾಂ ಹೌದು,
ಓಕೆ,
ಒಂದು ಸ್ವಲ್ಪ ನೀರು ಹಾಕಿ ಪರವಾಗಿಲ್ಲ, ಗ್ರೈಂಡ್ ಮಾಡ್ಕೊಂಬಿಡೋಣ.
ಫಸ್ಟಿಗೆ ಹಾಗೆ ಒಂದು ಸಲ ಹಾಕೊಂಬಿಡ್ಲಾ
ಹಾಂ ಹಾಂ
ನೋಡಿ.
ಹಾಂ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳೋಣ.
ಹ್ಞೂ, ಸಾಕಾ?
ಒಂಚೂರು
ಈಗ ತುಂಬ ನೈಸಾಗಿ ಬೇಕಾ?
ಸ್ವಲ್ಪ ಪೇಸ್ಟ್ ಥರ ಇರಲಿ ಅಷ್ಟೇ.
ಪೇಸ್ಟ್ ಥರ ಇರಲ್ಲ.
ಹಾಂ,
ಓಕೆ, ನೋಡಿ, ಸಾಕಷ್ಟು.
ಹಾಂ ಹಾಂ ಓಕೆ, ಹಾಂ ಸಾಕು. ಈಗ ಒಂದು ಮಿಕ್ಸಿಂಗ್ ಬೌಲ್ ಕೊಡಿ.
ಓಕೆ, ಒಂದು ಬೌಲ್ ಕೊಟ್ಬಿಡ್ಲಾ?
ಹಾಂ ಹಾಂ ಸಾಕು.
ಇದು ಸಾಕಾಗತ್ತಾ? ಒಂದು ಕೆಲಸ ಮಾಡೋಣ, ನಾನು ಇದನ್ನು ಈ ಕಡೆಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತೇನೆ, ನಿಮಗೆ ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ.
ಹಾಂ ಸರಿ ಸರಿ ಸರಿ. ಹಾಂ, ನನಗೆ ಈ ಸ್ಮಾಲ್ ಜಾರಲ್ಲಿ ಇದೆರಡು ಗ್ರೈಂಡ್ ಮಾಡಿಕೊಟ್ಬಿಡಿ.
ಓಕೆ. ಹ್ಞೂ, ಯಾವುದು?
ಹಸಿಮೆಣಸಿನ್ಕಾಯಿ,
ಓಕೆ, ಹಸಿ ಮೆಣಸಿನ್ಕಾಯಿ ಮತ್ತು ಶುಂಠಿನ.
ಶುಂಠಿ, ಹಾಂ, ಕೊರಿಯಾಂಡರ್, ಕೊತ್ತಂಬರಿ ಸೊಪ್ಪು 4, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಹಾಕಿ ಹಾಕಿ,
ಹ್ಞೂ, ಎಷ್ಟು? ಒಂದು 3 ರಿಂದ 4. ಹ್ಞೂ, ಎಷ್ಟು? ಒಂದು ಸ್ವಲ್ಪನಾ? ಇಷ್ಟು ಹಾಕ್ಲಾ? ಓಕೆ. ಆಮೇಲೆ ಕರಿಬೇವು ಎಷ್ಟು ಹಾಕಬೇಕು?
ಕರಿಬೇವು ಅದಷ್ಟು ಹಾಕಿ. ಹಾಂ ಹಾಕಿ ಹಾಕಿ ಸ್ವಲ್ಪ.
ಇಷ್ಟು ಹಾಕ್ಲಾ? ಒಂದು ಸ್ವಲ್ಪ ಬೇಕಾಗಿರೋರು ಅವ್ರಿಗೆ ಬೇಕಾದಂಗೆ ಹಾಕ್ಕೋಬೋದು.
ಹೌದು,
ಓಕೆ, ಆನಿಯನೇನು ಬೇಡ.
ಆನಿಯನ್ ಬೇಡ,
ಓಕೆ, ಇದಕ್ಕೀಗ ನಾವು ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಕ್ಕೊಂಡಿದ್ದೀವಿ.
ಶುಂಠಿ ಹಾಕಿದ್ದೀವಿ. ಹೌದು,
ಓಕೆ, ಇದನ್ನು ಡ್ರೈ ಫ್ರೈ ಮಾಡ್ಕೊಳ್ಬೇಕಾ?
ಇದು ಡ್ರೈ ಆಗೇ ಮಾಡ್ಕೋಬೇಕು.
ಇದು ಡ್ರೈ ಆಗಿ.
ಹಾಂ
ಓಕೆ, ನೋಡಿ ಇದಾಗಿದೆಯಾ?
ಹಾಂ ಸಾಕು.
ಸಾಕಲ್ವಾ?
ಹಾಂ, ಸ್ವಲ್ಪ ಸೈಡಲ್ಲಿ ಇಟ್ಕೊಂಡು ಒಂದು ಸ್ಪೂನ್ ಕೊಡಿ, ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕೀಗ.
ಓಕೆ, ಸೈಡಲ್ಲಿ ಇಟ್ಕೊಂಡ್ಬಿಡೋಣವಾ? ದೊಡ್ಡ ಸ್ಪೂನ್ ಬೇಕಾ?
ಹಾಂ, ಒಂದು ದೊಡ್ಡ ಸ್ಪೂನ್.
ಇವಾಗ ಜನಗಳು ಅಂದ್ಕೊಂಡಿರ್ತಾರೆ ನಿತ್ಯ ಅವರೇ, ಮಾಡ್ಲಿಂಗ್ ಫೀಲ್ಡಲ್ಲಿದ್ದರೆ ಮನೆ ಕೆಲಸಗಳು ಅಡುಗೆಗಳು ಏನೂ ಮಾಡಲ್ಲ, ಬರೀ ಓಡಾಡ್ಕೊಂಡಿರ್ತಾರೆ ಅಂತ.
ಹ್ಞೂ
ನೀವು ಆ ಮಾಡ್ಲಿಂಗ್ ಫೀಲ್ಡಲ್ಲೂ ಇದ್ಕೊಂಡು ಮತ್ತು ಸ್ಪಿರಿಚುವಲ್ ಹೀಲಿಂಗ್ ಮಾಡ್ತಾಯಿದ್ದೀನಿ ಅಂತಲೂ ಹೇಳಿದ್ರಿ, ಮತ್ತು ಕುಕ್ಕಿಂಗು ಅಷ್ಟೇ, ಮನೇಲಿ ಇಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆಗಳು, ಹೆಲ್ತಿ ಅಡುಗೆಗಳು ಮಾಡ್ತಾಯಿದ್ದೀರಾ.
ಹೌದು.
ಹೇಗೆ ಎಲ್ಲ ಹೇಗೆ ನಿಭಾಯಿಸ್ತೀರಾ?
ಸಿ, ಯಾರಿಗೇ ಆಗಲಿ ಫ್ಯಾಮಿಲಿ ಅನ್ನೋದು ಫಸ್ಟು. ಅವ್ರು ನಮಗೆ ಸಪೋರ್ಟ್ ಮಾಡಿದ್ಮೇಲೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಹೌದು, ನಿಜ ನಿಜ.
ಇದೆಲ್ಲ ನಮ್ಮದೊಂದು ಪ್ಯಾಷನ್ ಅಷ್ಟೇ.
ಹ್ಞೂ,
ಏನಂತ ಹೇಳಿದ್ರೆ ಮನೇಲೆಲ್ಲ ಮುಗಿಸ್ಕೊಂಡು ಆಮೇಲೆ ಏನಿದೆ ನಮ್ಮದು ನೋಡ್ಕೋಬೇಕು ಹಾಗೆ.
ನೋಡ್ಕೋಬೇಕು, ನಿಜ ನಿತ್ಯ.
ಸೊ ಇದಕ್ಕೊಂಚೂರು ನೀರು ಕೊಡಿ
ನೀರು ಕೊಡ್ಲಾ? ಓಕೆ.
ಸ್ವಲ್ಪ.
ಹ್ಞೂ, ಪ್ರಾಪರ್ ಯಾವುದು ಊರು ನಿತ್ಯ?
ನಾನು ಪ್ರಾಪರ್ ಶಿವಮೊಗ್ಗದವಳು.
ಶಿವಮೊಗ್ಗ ಅಲ್ಲ?
ಹೌದು
ಈಗ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದೀರಾ?
ಹೌದು, ಆಫ್ಟರ್ ಮ್ಯಾರೇಜ್ ಬ್ಯಾಂಗ್ಳೂರಲ್ಲೇ ಸೆಟ್ಲ್ ಆಗ್ತಿರೋದು.
ಓಕೆ, ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನನ್ನ ಹಸ್ಬೆಂಡು, ಇಬ್ಬರು ಮಕ್ಕಳು.
ಹ್ಞೂ ಹ್ಞೂ.
ರೀಸೆಂಟಾಗಿ ನಮ್ಮ ತಾಯಿ ಎಕ್ಸ್ಪೈರ್ಡ್ ಆದರು. 2 months ಆಯಿತು ಅಷ್ಟೇ ಎಕ್ಸ್ಪೈರ್ಡ್ ಆಗಿ.
Okay, I'm really sorry. ಹಾಂ,
ಆ್ಯಕ್ಚುಲಿ ನಮ್ಮ ತಾಯಿ ನಿಮ್ಮ ಶೋದು ದೊಡ್ಡ ಅಭಿಮಾನಿ.
ಓಕೆ.
ಅವರು ಡೈಲಿ ನೋಡ್ತಾಯಿದ್ರು.
ಹ್ಞೂ,
ಇವತ್ತು ನಾನು ಇಲ್ಲಿ ಬರಬೇಕಂದ್ರೆ ಮೇನ್ ರೀಸನ್ ಅವರೇ. ಅವರಿಗೆ ಒಂದು ಡೆಡಿಕೇಶನ್ಗೋಸ್ಕರನೇ ನಾನು ಬಂದಿರೋದು.
ತುಂಬ ಖುಷಿ ಆಯಿತು ನಿತ್ಯ. I'm really sorry, but ಈ ಥರ ಕೇಳುವಾಗ ಬೇಜಾರು ಆಗ್ತಾ ಇದೆ, ಇದ್ದಿದ್ರೆ ತುಂಬ ಖುಷಿನೂ ಪಡ್ತಾ ಇದ್ರು ಅನ್ಸತ್ತೆ. ಈ ಒಂದು ಎಪಿಸೋಡನ್ನು ನಾವು ಅವರಿಗೋಸ್ಕರ ಇದು ಮಾಡೋಣ. ನಿಮ್ಮ ಸ್ಟ್ರೆಂತ್ ಅದರಲ್ಲೇ ಇರುತ್ತೆ, ನೀವು Relax ಆಗಿ.
Thank you. Okay, ಈರುಳ್ಳಿ ಕೊಡಿ, ಚಾಪ್ಡ್ ಈರುಳ್ಳಿ.
ನೆಕ್ಸ್ಟಿಗೆ ಏನು ಬೇಕು? ಈರುಳ್ಳಿ ಕೊಡಲಾ? ಹಾಂ, ಚಿಕ್ಕದಾಗಿ ಚಾಪ್ ಮಾಡಿರೋ ಈರುಳ್ಳಿನ.
ಹೌದು, ಈಗ ನಾವು ಇದಕ್ಕೆ ಈರುಳ್ಳಿ ಕೂಡ ಹಾಕೋಬೋದು, ಇಲ್ಲ ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ಇಲ್ಲ ಅಂದರೆ ಕ್ಯಾರೆಟ್ ತುರುಕು ಹಾಕೋಬೋದು.
ಹ್ಞೂ, ಹಾಂ, ಓಕೆ, ಹೆಲ್ತಿ ನಮ್ಗೆ ಏನು ಬೇಕಾಗಿದೆಯೋ ನಾವು ಹಾಕ್ಕೋಬೋದು.
ಸೊ ಹೆಲ್ದಿಗೆ ಹಾಂ ಏನು ಬೇಕೋ ಅದನ್ನು ಹಾಕೋಬೋದು.
ಓಕೆ, ಇದು ನುಚ್ಚಿನುಂಡೆ ಅಂತನಾ? ಓಕೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ.
ನುಚ್ಚಿನುಂಡೆ ಅಂತ. ಹಾಂ, ಹೌದು.
ಬಟ್ ಇದು ಯಾವುದಕ್ಕೆ, ಬ್ರೇಕ್ಫಾಸ್ಟಿಗೆ ಮಾಡೋದು ಅಥವಾ ಕಾಫಿಗೆ?
ಯೂಶ್ವಲಿ ಬ್ರೇಕ್ಫಾಸ್ಟ್ಗೂ ಮಾಡ್ತಾರೆ, ಈವನ್ ಸ್ನ್ಯಾಕ್ಸಿಗೆ ಕೂಡ ಸಂಜೆ ಮಾಡ್ತಾರೆ.
ಮಾಡ್ಕೊತಾರ?
ಹಾಂ, ಒಂದು ಸ್ವಲ್ಪ ಸಾಲ್ಟ್ ಕೊಡಿ.
ಓಕೆ, ಒಂಚೂರು ಸಾಲ್ಟ್ ಕೊಡಲ. ಇನ್ನೊಂದು ಕೇಳೋಣ ಅಂತ ಇದ್ದೆ ನಿತ್ಯ ಅವರೇ, ನೀವು ಮಸ್ಕಟ್ ಅಲ್ಲಿ ನಮ್ಮ ಇಂಡಿಯಾದಿಂದ ನೀವು ಮಸ್ಕಟ್ಟಲ್ಲಿ ಹೋಗಿ ವಿನ್ನಾಗಿ ಬಂದ್ರಿ, ಏಷ್ಯಾ ವಿನ್ನರ್ ಅಲ್ಲ, ಆಗ ಬಂದ್ರಿ ಅಂತ ಕೇಳಿದೆ, ಖುಷಿ ಆಯಿತು.
ಹೌದು ಹೌದು.
ಹೇಗಿತ್ತು ನಿಮ್ಮ experience?
C, first of all ಇಂಡಿಯಾನ international ಲೆವೆಲಲ್ಲಿ ನಾವು ವಾಕ್ ಮಾಡೋದೇ ಒಂದು ದೊಡ್ಡ ಪ್ರೌಡ್ ಫೀಲಿಂಗು.
ನಿಜವಾಗ್ಲೂ?
ನಾವು ಇಂಡಿಯನ್ ಫ್ಲ್ಯಾಗ್ ಇಟ್ಕೊಂಡು ಯಾವಾಗ ವಾಕ್ ಮಾಡ್ತೀವಿ, ಅದು ಹೇಳೋಕ್ಕಾಗಲ್ಲ ಎಕ್ಸ್ಪೀರಿಯನ್ಸು.
ನಿಜವಾಗ್ಲೂ ಅದನ್ನು ಸೀರಿಯಸ್ಲಿ ನೀವು ಹೇಳುವಾಗ ನಮಗೂ ಬರ್ತಾ ಇದೆ, ಅದು ಕೇಳುವಾಗಲೇ ಖುಷಿ ಆಗತ್ತೆ.
ಫುಲ್ಲು ಗೂಸ್ ಬಂಪ್ಸ್ ಬರುತ್ತೆ ನಮಗೆ. ಹೌದು ಹೌದು
ತುಂಬ ಎಲ್ಲ ಕಂಟ್ರಿಯಿಂದನೂ ಬಂದಿದ್ರಾ?
ಹೌದು ಹೌದು, ಎಲ್ಲ ಕಂಟ್ರೀಸಿಂದ ಬಂದಿದ್ದರು.
ಬಂದಿದ್ರ?
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ಒಂದು ಒಳ್ಳೆ ಗೂಸ್ ಬಂಪ್ಸ್ ಮೂಮೆಂಟ್ಸು.
ನಿಜವಾಗ್ಲೂ
ಅದರಲ್ಲಿ ವಿನ್ ಹಾಕೊಂಡು ಬಂದಿದ್ದು ಇನ್ನೂ ಒಂದು ಪ್ರೌಡ್ ಮೂಮೆಂಟ್.
ಒಂದು ಖುಷಿಯಾದ ಮೂಮೆಂಟ್, ಖುಷಿ ಆಯಿತು ನಿತ್ಯ ಅವರವರೇ. ಅಲ್ಲ, ಅಷ್ಟಕ್ಕೆ ಸೀಮಿತ ಆಗ್ದಲ್ಲ ಎಲ್ಲನೂ ಮೇಂಟೈನ್ ಮಾಡ್ತಾ ಇದ್ದೀರಾ, family, cooking show, next spiritual healing ಅಂತ ಹೇಳಿದ್ರಿ, ಅದರಲ್ಲಿ ಮಾಡ್ಲಿಂಗು ಇದನ್ನು ಮಾಡ್ತಾ ಇದ್ದೀರಾ.
ಹೌದು
ಖುಷಿ ಆಗುತ್ತೆ. ಈ ಥರ ಇರಬೇಕು ಹೌಸ್ ವೈಫ್ಸು, ಎಲ್ಲನೂ ಮೇಂಟೈನ್ ಮಾಡಬೇಕು. ಒಂದೇ ಅಂದರೆ ಒಂದೇ. ನನಗೆ ಕೆಲವರು ಅಂದ್ಕೊಳ್ತಾರೆ ನಾನು ವರ್ಕಿಂಗ್ ವುಮೆನ್, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನನಗೆ ಏನಕ್ಕೆ ಬರಬೇಕು ಅಂತ. ಸಿ, ಆ ಥರ ಇರಬಾರ್ದು, ಎಲ್ಲನೂ ಮಾಡ್ಬೋದು ನಾವು.
ಹೌದು ಹೌದು
ನಮ್ಮ ಟೈಮ್ ಲಿಮಿಟ್ ಆ ಥರ ಇಟ್ಕೊಂಡ್ರೆ ನಾವೆಲ್ಲನೂ ಮಾಡ್ಬೋದು ಅಂತ.
ಹೌದು.
ಈಗ ಮಿಕ್ಸ್ ಆಗಿದೆಯಾ ಇದು?
ಮಿಕ್ಸ್ ಆಗಿದೆ, ಇನ್ನೊಂದು 5 ಮಿನಿಟ್ಸ್ ನೆನಿಬೇಕು.
ಇದು ಇವಾಗ ಇದು ಸ್ವಲ್ಪ ಹೊತ್ತು ನೆಂದಿದೆ ಅಲ್ವಾ ನಿತ್ಯ?
ಹೌದು ಹೌದು.
ಓಕೆ,
ಸೊ ಈಗ ಒಂದು ಇಡ್ಲಿ ಪಾತ್ರೆ ಕೊಡಿ.
ಒಂದು ಇಟ್ಕೊಂಡು ಕೊಟ್ಬಿಡೋಣ.
ಹಾಂ, ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋಬೇಕು.
ಓಕೆ, ನುಚ್ಚಿನುಂಡೆ ಅಂತನಾ?
ಹೌದು,
ಆ್ಯಕ್ಚುಲಿ ನಾನು ನುಚ್ಚಿನುಂಡೆ ಅಂದರೆ ಅಕ್ಕಿ ನುಚ್ಚಲ್ಲಿ ಮಾಡ್ತಾರೆ ಅಂತ ಅಂದ್ಕೊಂಡೆ, ಇದು ಕಡಲೆಬೇಳೆಯಲ್ಲಿ ಮಾಡಿರೋದು ನುಚ್ಚಿನುಂಡೆ.
ಕಡಲೆಬೇಳೆಯಲ್ಲಿ ಮಾಡೋದು. ಹೌದು,
ಇದು ಯಾವ ಸೈಡಿನ ಅಡುಗೆ
ಆ್ಯಕ್ಚುಲಿ ಶಿವಮೊಗ್ಗದಲ್ಲೇ ಜಾಸ್ತಿ ಮಾಡೋದು.
ಜಾಸ್ತಿ ಮಾಡೋದಾ?
ಹೌದು.
ಓಕೆ ಓಕೆ, ನುಚ್ಚಿನುಂಡೆ ಅಂತ.
ಸ್ವಲ್ಪ ಆಯಿಲ್ ಕೊಡಿ.
ಸ್ವಲ್ಪ ಸುಮ್ಮನೆ ಗ್ರೀಸಿಗ.
ಇಲ್ಲ, ಇದು ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ಳೋಕ್ಕೆ. ಹಾಂ, ಏಕೆ?
ಓಕೆ ಓಕೆ ಸರಿ, ಹಾಕ್ಲಾ?
ಹಾಂ, ಹಾಕಿ, ಸ್ವಲ್ಪ ಹಾಕಿ.
ತುಂಬ ಬೇಕಾ?
ಇಲ್ಲ ಹೇಳಿದ್ರೆ ಅದು ಬಿಟ್ಕೊಳ್ಳಲ್ಲ, ಅಂಟ್ಕೊಂಬಿಡತ್ತೆ.
ಓಕೆ,
ಆಯಿಲ್ ಹಾಕಿದ್ರೆ ಅದು ಅಂಟ್ಕೊಳ್ಳಲ್ಲ.
ಹೌದಾ, ಸಾಕಾ?
ಹಾಂ.
ಮಕ್ಕಳು ಏನು ಮಾಡ್ತಾ ಇದ್ದಾರೆ ನಿತ್ಯ? ಹಸ್ಬೆಂಡ್ ಏನು ಮಾಡ್ತಾರೆ?
ನನ್ನ ಹಸ್ಬೆಂಡು ಒಂದು ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದಾರೆ. He handles complete South India.
okay Okay.
So ಅವ್ರು ಸ್ವಲ್ಪ ಟ್ರಾವೆಲಿಂಗು ಬ್ಯುಸಿಲಿರ್ತಾರೆ.
ಹ್ಞೂ
ನನ್ನ ಮಗ ಬಂದು ಈಗ 7th standard, ಮಗಳಿಗೆ 3 ವರ್ಷ, ಚಿಕ್ಕವಳು.
ಹ್ಞೂ ಚಿಕ್ಕದಾ? ಓಕೆ.
ಸೊ ಇದನ್ನು ನೀವು ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು, ತಟ್ಕೋಬೋದು. ಬಟ್ ನಾನು ಇದನ್ನು ಸ್ವಲ್ಪ ಈ ಶೇಪಲ್ಲಿ ಮಾಡ್ತಿದ್ದೀನಿ.
ಹ್ಞೂ ಮಾಡ್ತಾ ಇದ್ದೀರಾ?
ಏನಕ್ಕಂದರೆ ನುಚ್ಚಿನುಂಡೆ, ಅಥೆಂಟಿಕೇಟೆಡ್ ನುಚ್ಚಿನುಂಡೆ ಈ ಶೇಪಲ್ಲೇ ಇರೋದು.
ಈ ಥರ ಇರುತ್ತಾ? ಓಕೆ,
ಇಲ್ಲ ನೀವು ಈಗ ವಡೆ ಥರನೂ ತಟ್ಕೊಳ್ಬೋದು.
ಹಾಂ ಹಾಂ, ಅವಾಗ ನುಚ್ಚಿನ ಒಡೆ ಆಗೋಗ್ಬಿಡುತ್ತೆ, ಇದು ನುಚ್ಚಿನ ಉಂಡೆ ಥರ ಇದೆ.
It's up to them, ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು. ಹೌದು ಹೌದು ಹೌದು.
Okay okay.
ಹೇಗೆ ನಿತ್ಯ ನೀವು ಪ್ರೊಫೆಷ್ನಲಿ ಈ ಫೀಲ್ಡಿಗೆ ಬರಬೇಕು ಅಂತ, ಮಾಡ್ಲಿಂಗ್ ಫೀಲ್ಡಿಗೆ ಬರಬೇಕು ಅಂತ ಏನು ಇನ್ಸ್ಪಿರೇಷನ್ ನಿಮಗೆ?
ಚಿಕ್ಕ ವಯಸ್ಸಿಂದನೂ ಫ್ಯಾಷನ್ನು, ವಾಕು ಅಂದರೆ ಅದೇನೋ ಒಂಥರ,
ವೆರಿ ನೈಸ್. ಅದು ಎಲ್ಲ ಮಕ್ಕಳಿಗೂ, ಹೆಣ್ಮಕ್ಳು ಅಂದರೆ ಸಾಮಾನ್ಯ ಇರುತ್ತದು.
ಹೌದು, ಅದು ಇರ್ತಿತ್ತು.
ಓಕೆ.
ಸೊ ನಾನು ಬಾಟಪ್ ಆಗಿದ್ದೆಲ್ಲ ಶಿವಮೊಗ್ಗದಲ್ಲಿ.
ಹ್ಞೂ. ಹಾಂ,
ನಮ್ಮ ಟೈಮಲ್ಲಿ ಅವೆಲ್ಲ ಇರಲಿಲ್ಲ.
ಇರಲಿಲ್ಲ ನಿಜ.
ಸೊ ಹಾಂ, ಇದಕ್ಕೂ ಒಂದು ಸ್ವಲ್ಪ ಆಯಿಲ್ ಹಾಕಿ.
ಹಾಕ್ಲಾ?
ಹ್ಞೂ,
ಓಕೆ, ಇದನ್ನ ಈ ಕಡೆ ಇಟ್ಕೊಂಡು ಬಿಡೋಣ. ಇದಕ್ಕೆ ಹಾಂ,
ಸ್ವಲ್ಪ ಸ್ವಲ್ಪ ಹಾಕಿ.
ನಮ್ಮ ಕಾಲದಲ್ಲಿ ಮಾಡ್ಲಿಂಗು ಅದೆಲ್ಲ ಇರಲಿಲ್ಲ ಅಲ್ವಾ?
ಹೌದು. ಸೊ ಅದು ಮದುವೆ ಆದಮೇಲೆ ಅದು ಸ್ಪೆಷಲಿ ಬ್ಯಾಂಗ್ಳೂರ್ ಎನ್ವೈರ್ನ್ಮೆಂಟಲ್ಲಿ ಸಾಕು.
ಹ್ಞೂ, ಸಾಕಾ?
ಹಾಂ, ಬ್ಯಾಂಗ್ಳೂರ್ ಎನ್ವೈರ್ನ್ಮೆಂಟಲ್ಲಿ ಏನಾಯಿತು, ಹೀಗೆ ಯಾರೋ ಹೇಳಿದ್ರು, ನೋಡು ಮಿಸ್ಸಸ್ ಸೌತ್ ಇಂಡಿಯಾ ನಡೀತಾ ಇದೆ, ಹೋಗ್ಬಾ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಸರಿ ಆಯಿತು, ನನಗೂ ಆ ಫೀಲ್ಡ್ ತುಂಬ ಇಂಟ್ರೆಸ್ಟ್ ಇತ್ತಲ್ಲ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ.
ಓಕೆ. ಹ್ಞೂ
ಮಿಸ್ಸಸ್ ಸೌತ್ ಇಂಡಿಯಾ ಹೋದ್ವಿ.
ಹ್ಞೂ.
ಆ್ಯಕ್ಚುಲಿ ಹೇಳಬೇಕಂದ್ರೆ ನಮಗಲ್ಲಿ ತುಂಬ ಡಿಸ್ಹಾರ್ಟ್ ಆಯಿತು.
ಓಕೆ.
ತುಂಬ ಪಾಲಿಟಿಕ್ಸ್ ಇತ್ತು.
ಹ್ಞೂ.
ಅದು ನೋಡಿ ಭಾಳ ಡಿಸ್ಹಾರ್ಟ್ ಆಗಿ ಅದು ಚಾಲೆಂಜ್ ತೊಗೊಂಡು ನಾನು ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಹತ್ಕೊಂಡ್ಬಂದಿದ್ದು.
ವೆರಿ ನೈಸ್ ನಿತ್ಯ. ಕೇಳುವಾಗ ಯಾಕೆಂದರೆ ಒಂದ್ಸಲ ಸಾಮಾನ್ಯ ಪ್ರಾಬ್ಲಮ್ಸ್ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀವಿ, ಇದು ಈ ಫೀಲ್ಡಿಗೆ ಬೇಡ, ಇಲ್ಲಿ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಂಗೆ ನಮಗೆ ಈ ಫೀಲ್ಡೇ ಬೇಡ ಅಂತ.
ಹೌದು ಹೌದು ಹೌದು
ಬಟ್ ನೀವು ಅದನ್ನು ಚಾಲೆಂಜಾಗಿ ತೊಗೊಂಡು ಒಂಥರ ಪ್ರೌಡ್ ಫೀಲ್ ಆಗುತ್ತೆ, ನೀವು ಅಲ್ಲೆಲ್ಲ ಹೋಗಿ ವಿನ್ ಆಗಿ ಬಂದಿದ್ದೀರಾ ಅಂತ ಕೇಳಿ ಖುಷಿ ಆಯಿತು.
ಹೌದು ಹೌದು ಹೌದು
ಮತ್ತು ನೆಕ್ಸ್ಟ್ ಬೇರೆ ಲೈಕ್ ಎಲ್ಲ ವುಮೆನ್ಸ್ ಹೌಸ್ ವೈಫ್ಗಳು ಅವ್ರಿಗೆಲ್ಲ ನೀವೆಲ್ಲ ಒಂಥರ ಇನ್ಸ್ಪಿರೇಷನ್. ಮನೇಲೇ ಇರ್ದಲೆ ಬಂದು ಈ ಥರ ಬಂದು ನಮಗೆ ತೋರಿಸೋದ್ರಿಂದ ಎಲ್ಲರಿಗೂ ಇರುತ್ತೆ ನಾನು ಹೋಗಿ ಅಲ್ಲಿ ಕುಕ್ಕಿಂಗ್ ಮಾಡಬೇಕು ಅಂತ. ಆದರೆ ಸ್ಟೆಪ್ ತೊಗೊಳಲ್ಲ, ಏ ಇಲ್ಲ ನಮ್ಮಂಥವ್ರಿಗಲ್ಲ ಅಂತ. ಇಲ್ಲ ವೀಕ್ಷಕರೇ ನೋಡಿ, ಹೆಣ್ಮಕ್ಳು ನೀವು ಮನೆಗೆ ಅಡುಗೆ ಮನೆಗೆ ಸೀಮಿತ ಅಲ್ಲ, ಅಡುಗೆ ಮನೇಲಿ ಇದ್ರೂ ನೀವು ಮಾಡ್ತಿರೋ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆನ ನೀವು ಇಲ್ಲಿ ಬಂದು ಬಸವ ಚಾನಲಲ್ಲಿ ಮಾಡಿ ತೋರಿಸ್ಬೋದು. ಹಾಗೆ ನಾವು ಬಸವ ಚಾನಲ್ ಅಂದಮೇಲೆ ನೆನ್ಪು ಬಂತು, ನೋಡ್ತಿರ್ತೀರಾ ನಿತ್ಯ ನಮ್ಮ ಚಾನಲೆಲ್ಲ ನೋಡ್ತಾ ಇರ್ತೀರಾ?
ಹೌದು, ನೋಡ್ತಾ ಇರ್ತೀನಿ. ಹೌದು
ನಿಮ್ಮ ಮಮ್ಮಿ ನೋಡ್ತಾರೆ, ಫಾಲೋ ಮಾಡ್ತಾರೆ ಅಂತ ಕೇಳಿ ತುಂಬಾ ಖುಷಿ ಆಯಿತು.
ಹೌದು ಹೌದು,
ನೀವು ನೋಡಿದ್ದೀರಾ? ಓಕೆ. ಖಾನಾವಳಿ ಎಲ್ಲ ನೋಡ್ತಿರ್ತೀರಾ?
ನೋಡ್ತಾ ಇರ್ತೀನಿ. ಇದಕ್ಕೆ ಇನ್ನೊಂಚೂರು ಆಯಿಲ್ ಮಾಡಿ.
ಯೋಗ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇರ್ತೀರಾ?
ಹೌದು, ನೋಡ್ತಾ ಇರ್ತೀನಿ.
ಹ್ಞೂ,
ಅದೇ ನಾನು ಹೇಳ್ದಂಗೆ ನನಗಿಂತ ನಮ್ಮ ತಾಯಿ ದೊಡ್ಡ ನಿಮ್ಮ ಫಾಲೋವರ್ ಹೇಳಬೇಕಂತ ಹೇಳಿದ್ರೆ, ಅವ್ರು ಯಾವಾಗಲೂ ಕುಕ್ಕಿಂಗ್ ಶೋಸ್ ಎಲ್ಲ ನೋಡ್ತಾಯಿದ್ರು.
ತುಂಬ. ಹ್ಞೂ ಹ್ಞೂ. ಖುಷಿ ಆಗತ್ತೆ ನಿತ್ಯಾರವರೇ ಕೇಳುವಾಗ.
ಹೌದು ಹೌದು, ಸಾಕು.
ಹ್ಞೂ. ಅಂದರೆ ನೀವು ನಿಮಗೆ ನಾನು ಇವಾಗ ನಿಮ್ಮ ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ ಅಂತ ನಾನು ಕೇಳೋಂಗೆ ಇಲ್ಲ, ಯಾಕೆಂದರೆ ನಿಮಗೆ ಫ್ರೀ ಟೈಮೇ ಸಿಗೋದಿಲ್ಲ ಅನ್ಸತ್ತೆ ಅಲ್ವಾ? Full busy.
ಹಾಗೇನಿಲ್ಲ, ಆ್ಯಕ್ಚುಲಿ ಮಕ್ಕಳನ್ನ ಸ್ವಲ್ಪ ಆಚೆ ಕರ್ಕೊಂಡು ಹೋಗಕ್ಕೆ ಪ್ರಿಫರ್ ಮಾಡ್ತೀನಿ.
ಹಾಂ, ಮಾಡ್ತೀರಾ?
ಫ್ರೀ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ.
Very nice.
ಏಕೆಂದರೆ ಅವರು ಕರ್ಕೊಂಡು ಹೋಗ್ಬೇಕಲ್ಲ, ನಮ್ಮ ಬ್ಯುಸಿಲಿ ನಾವಿದ್ಬಿಟ್ರೆ ಮಕ್ಕಳನ್ನ ನೋಡಲೇಬೇಕಲ್ವ.
ನಿಜ ನಿತ್ಯ ಅವರು.
ಹಾಗಾಗಿ ಅವರಿಗೆ ಅಂತ ವೀಕೆಂಡನ್ನು ಡೆಡಿಕೇಟ್ ಮಾಡಿಬಿಡ್ತೀವಿ.
ಹಾಂ,
ಸೊ ವೀಕೆಂಡ್ಸ್ನ ಅವ್ರನ್ನ ಆಚೆ ಕರ್ಕೊಂಡು ಹೋಗೋದು.
ಕರ್ಕೊಂಡು ಹೋಗ್ತೀರಾ? ಓಕೆ.
ಈಗ ಶಿವಮೊಗ್ಗದ ಕಡೆ ಇದು ಜಾಸ್ತಿ ಅಂತ ಹೇಳಿದ್ರೆ ಈಗ ಇದಾಗಿದೆಯಾ?
ಹೌದು. ಹಾಂ, ಇದಾಗಿದೆ. ಈಗ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ.
ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ ಹಾಂ
ಓಕೆ, ಅಷ್ಟೊಂದು ಕೈ ತೊಳ್ಕೊಂಡು ಬಿಡ್ತೀರಾ?
ಹಾಂ.
ಸ್ವಲ್ಪ ನೀರು ಇಟ್ಕೊಂಡಿದ್ದೀರಾ ಅಲ್ವಾ ಪಾತ್ರೆಯಲ್ಲಿ?
ಸ್ವಲ್ಪ ಇದಕ್ಕೆ ಪಾತ್ರೆ ಕೆಳಗಡೆ ನೀರು ಇಟ್ಟಿದ್ದೀನಿ,
ಅದು ಇಡ್ಲಿ ಬೇಯೋ ಅಷ್ಟು.
ಇಡ್ಲಿ ಬೇಯೋಷ್ಟು.
ಅದು ಚೆನ್ನಾಗಿ ಬಿಸಿ ಆಗಬೇಕಾ? ಲೈಟಾಗಿ ಬಿಸಿ ಆದರೆ ಸಾಕಾ?
ಹಾಂ,
ಓಕೆ
ಓಕೆ. ಈಗ ಇದನ್ನೆಲ್ಲ ಸ್ಟೀಮ್ ಮಾಡೋಕೆ ಇಟ್ಕೊಳ್ತೀನಿ.
ಓಕೆ. ಇದ್ರ ಜೊತೆಗೆ ಚಟ್ನಿ, ಸಾಸ್ ಏನಾದರೂ ತಗೋಬೋದಾ?
ಹಾಂ, ಇದ್ರ ಜೊತೆಗೆ ಚಟ್ನಿ, ಸಾಸು, ಯಾವ ಥರ ಚಟ್ನಿ ಬೇಕಾದ್ರೂ ನಿಮಗೆ ಯೂಶ್ವಲಿ ಯಾವ ಥರ ಲೈಕ್ ಆಗುತ್ತೆ, ಮಿಂಟಿಂದ ಆಗಿರ್ಬೋದು ಅಥವಾ ಬರೀ ಕೊರಿಯಾಂಡರ್ ಆಗ್ಬೋದು, ಮಕ್ಕಳಿಗೆ ಬರೀ ಸಾಸು, ಹಾಂ, ಮಯೋನೀಸು ಏನು ಬೇಕಾದ್ರೂ ಹಾಕೋಬೋದು.
ಅದನ್ನು ನಡೆಯುತ್ತೆ, ಏನು ಬೇಕಾದ್ರೆ ತಿನ್ಬೋದು.
ಹೌದು. ಸೊ ಈಗೊಂದು 20 ಮಿನಿಟ್ಸ್ ಆಗಬೇಕಿದು.
ಇದು ಬೇಯಲಿಕ್ಕ ನಿತ್ಯರವರೇ, ಇದು ಈಗ ಆಗಿದೆ ಅಲ್ವಾ?
ಹಾಂ, ಆಗಿದೆ.
ಓಕೆ, ಕರೆಕ್ಟಾಗಿ ಒಂದು 20 ಮಿನಿಟ್ಸ್ ನೀಟಾಗಿ ಬೆಂದ್ಬಿಡ್ಬೇಕು.
20 ಮಿನಿಟ್ಸ್ ಆಗಿರೋದ್ರಿಂದ ಸ್ಟೀಮ್ ಆಗಿದೆ. ಸೊ ಇವಾಗ ಹಾಂ ಹಾಂ ಹಾಂ. ಸೊ ಈಗ ಇದನ್ನು ಓಪನ್ ಮಾಡೋಣ.
ಓಕೆ, ಈಗ ಓಪನ್ ಮಾಡೋಣ. ಸೈಡ್ ಇಟ್ಕೊಳ್ಳೋಣ.
ಹಾಂ, ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಓಕೆ, ಒಂದು ಸ್ಪೂನ್ ಬೇಕಾ?
ಹಾಂ, ಒಂದು ಸ್ಪೂನು, ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಸಾಕಾಗತ್ತಾ?
ಹಾಂ
ಒಂಥರ ಇಡ್ಲಿ ಥರನೇ ಅನ್ನಿಸ್ತಾ ಉಂಟಲ್ವಾ?
ಹಾಂ, ಹೌದು, ಅದೇ ಇದು ಇಡ್ಲಿ ಥರನೇ ಬರುತ್ತೆ ಆ್ಯಕ್ಚುಲಿ.
ಓಕೆ. ಇದು ಸಾಕಾ ಈಗ?
ಹಾಂ
ಇದು ಈಗ ಸ್ವಲ್ಪ ಬಿಸಿ ಇದೆ, ಆರ್ಕೊಳ್ಳಿ.
ಹಾಂ, ಸ್ವಲ್ಪ ಬಿಸಿ ಇದೆ.
ಇದ್ರ ಜೊತೆಗೆ ನಾವು ಸಾಸು ಅಥವಾ ಏನಾದರೂ ಬೇರೆ ಹಾಕ್ಕೊಂಡು
ಸಾಸು, ಚಟ್ನಿ ಏನು ಬೇಕಾದ್ರೂ ಹಾಕೋಬೋದು. ಸೊ ನಾನು ಈಗ ಸದ್ಯಕ್ಕೆ ಸಾಸ್ ಇಟ್ಕೊಂಡಿದ್ದೀನಿ, ಟೊಮೆಟೊ ಕೆಚಪ್ ಇಟ್ಕೊಂಡಿದ್ದೀನಿ.
ಕೆಚಪ್ ಇಟ್ಕೊಂಡಿದ್ದೀರಾ?
ಹಾಂ, ಟೊಮೆಟೊ ಕೆಚಪ್ ಇದೆ.
ಓಕೆ. ಹಾಂ,
ಮತ್ತು ಇದು ಗಾರ್ನಿಷಿಗೆ ಆನಿಯನ್ ಯೂಸ್ ಮಾಡ್ಬೋದು.
ಆನಿಯನ್ ಇಟ್ಕೊಂಡಿದ್ದೀರಾ.
ಹೌದು. ಸೊ ನಾನು ನಿಮಗಾಗಲೇ ಹೇಳ್ದಂಗೆ ನಾನು ಆನಿಯನ್ ಯೂಸ್ ಮಾಡಿದ್ದೀನಿ ಇದಕ್ಕೆ.
ಹಾಂ,
ಬಟ್ ನೀವು ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನ ಕೂಡ ಚಾಪ್ ಮಾಡಿ ಹಾಕೋಬೋದು.
ಚಾಪ್ ಮಾಡಿ.
ಸೊ ಕ್ಯಾರೆಟ್ನ ಕೂಡ ತುರಿದು ಹಾಕೋಬೋದು. ಇದಕ್ಕೆ ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ನಿಮಗೆ ಹೇಗೆ ಬೇಕೋ ಹಾಗೆ ಆ್ಯಡ್ ಮಾಡ್ಕೋಬೋದು ಇದನ್ನು.
ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಕೊಂಡು ನಾವು ತಿನ್ಬೋದು. ಬ್ರೇಕ್ಫಾಸ್ಟಿಗೂ ತಿನ್ಬೋದು, ಸಂಜೆ ಈವ್ನಿಂಗು.
ಸ್ನ್ಯಾಕ್ಸ್.
ಓಕೆ ನಿತ್ಯ ಅವರವರೇ, ಚಿಕ್ಕದಾಗೆ ನಮ್ಮ ವೀಕ್ಷಕರಿಗೆ, ಈಗ ಮನೆಯಲ್ಲೇ ಇರುವಂಥ ಹೌಸ್ ವೈಫ್ಗಳಿಗೆ ಹೊರಗಡೆ ಬರಬೇಕು ಅಂತಿರುತ್ತೆ, ಬರೋ ಧೈರ್ಯ ಇರಲ್ಲ. ಈಗ ಈ ಕಡೆ ಬಂದರೆ ಫ್ಯಾಮಿಲಿ ಇದು ಮಾಡ್ಬೋದು, ಆ ಕಡೆ ಅಡುಗೆ ಮಾಡೋದು ಬಿಡೋದ ಅಂತ. ನೀವು ಇವಾಗ ಅಡುಗೆನೂ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ ಕೇಳಿ ತುಂಬ ಖುಷಿ ಆಯಿತು. ಅವ್ರಿಗೆ ಏನು ಟಿಪ್ಸ್ ಕೊಡ್ತೀರಾ?
ಓಕೆ, ಫಸ್ಟ್ ಏನಂತ ಹೇಳಿದ್ರೆ ನಾನು ಹೇಳೋದು, ನಾವು ಮಾಡೋ ಕರ್ತವ್ಯನ ನಾವು ಫಿನಿಶ್ ಮಾಡಿದ್ರೆ ಯಾರೂ ನಮಗೆ ಬಿಟ್ಟು ತೋರಿಸಲ್ಲ.
ನಿಜವಾಗ್ಲೂ.
ಸೊ ನಾವು ಮಾಡೋ ಕೆಲಸ ಏನಿದೆ ಅದನ್ನು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿ ಬಂದುಬಿಟ್ಟು ನಮಗೇನು ನಮ್ಮ ಪ್ಯಾಷನ್ ಇದೆ ಅಥವಾ ನಮ್ಮದು ಏನು ನಮಗೆ ಮಾಡಬೇಕಂತದ ಅದ್ರ ಕಡೆ ಗಮನ ಕೊಡೋಣ.
ಕೊಡೋಣ ಅಂತ ಅಲ್ವಾ? ನಮ್ಮ ಹಾಬಿನ ಬಿಡೋದು ಬೇಡ.
ಬಿಡೋದು ಬೇಡ, ಖಂಡಿತ ಬಿಡೋದು ಬೇಡ.
ಓಕೆ.
ಫಸ್ಟು ನಮ್ಮದು ಏನಿದೆ ನಮ್ಮ ಕೆಲಸ ಮಾಡಿದ್ರೆ ಯಾರು ಬಂದುಬಿಟ್ಟು ನೀನು ಇದನ್ನು ಮಾಡಿಲ್ಲ ಅಂತ ಅನ್ನೋ ಥರ ನಾವು ಇಟ್ಕೋಬಾರ್ದು.
ಅವಾಗ ನಮಗೆ ಕರೆಕ್ಟಾಗಿರೋ ಟೈಮು ಸಿಗುತ್ತೆ,
ಈಗ ಮನೆ ಕರ್ತವ್ಯನು ಹೊರ್ಗಡೆನೂ ವರ್ಕನ್ನು ಎಲ್ಲ ಬ್ಯಾಲೆನ್ಸಾಗಿ ನಡೆಸ್ಕೊಂಡು ಹೋದರೆ ಎಲ್ಲನೂ ನೀಟಾಗಿ ಆಗತ್ತೆ ಅಂತ.
ಎಲ್ಲನೂ ಆಗುತ್ತೆ. ಹೌದು ಹೌದು.
ಖುಷಿ ಆಯಿತು ನಿತ್ಯರವರೇ, ನಿಮ್ಮ ಇದನ್ನೆಲ್ಲ ಕೇಳಿ ಒಳ್ಳೊಳ್ಳೆ ಟಿಪ್ಸ್ ಕೊಟ್ರಿ ಮತ್ತು ಇನ್ಸ್ಪಿರೇಷನ್ನು ನಿಜವಾಗ್ಲೂ ಖುಷಿ ಆಗತ್ತೆ. ಮತ್ತು ಏನೆಲ್ಲ ಮಾಡಿದ್ದೀರಾ ನೀವು? ಲೈಕ್ ಮಾಡ್ಲಿಂಗ್ ಬಿಟ್ಟು ಬೇರೆ ಏನೆಲ್ಲ ಹಾಬಿ ಮಾಡಿದ್ದೀರಾ?
ಸಿ, ಫಸ್ಟ್ ಹೇಳಬೇಕಂದ್ರೆ ನಾನು ಏರ್ ಹೋಸ್ಟೆಸ್ ಆಗಿದ್ದೆ ಒಂದು 15 years back.
ಓಕೆ, Height ನೋಡಿದ್ರೇ ಗೊತ್ತಾಗ್ತಾ ಇದೆ. ಹಾಂ,
ಸೊ ನಾನು ಏರ್ ಹೋಸ್ಟೆಸ್ ಆಗಿ ನನ್ಗೆ ಆ ಫೀಲ್ಡಿಂದ ನಾನು ಎಂಟ್ರಿ ಕೊಟ್ಟವಳು.
ಓಕೆ.
ಒಂದು 2 ಇಯರ್ಸ್ ವರ್ಕ್ ಮಾಡಿದೆ.
ಹ್ಞೂ.
ಆಮೇಲೆ ಮದುವೆಗೋಸ್ಕರ ನಾನು ಅದು ಜಾಬ್ ಕ್ವಿಟ್ ಮಾಡಬೇಕಾಯ್ತು.
ಓಕೆ.
ಆಮೇಲೆ ಮದುವೆ, ನಾನು ಒಂದು ಕಂಪ್ನೀಲಿ ITಲಿ 10 ಇಯರ್ಸ್ ವರ್ಕ್ ಮಾಡಿದೆ.
ಹ್ಞೂ.
ಬಟ್ ನಾನು 9 to 6 job ನಂದಲ್ಲ ಅಂತ ನನಗೆ ಯಾವಾಗಲೂ ಅನ್ನಿಸ್ತಿದೆ.
ಓಕೆ,
ಇದು ಮಾಡ್ಬೋದು, ಇಲ್ಲ ಇದು ನಂದಲ್ಲ, ನಾನೇನೋ ಬೇರೆ ಮಾಡಬೇಕು, ನಾನೇನೋ ಮಾಡಬೇಕು.
ಬೇರೆ ಮಾಡಬೇಕಾಗುತ್ತೆ. ಓಕೆ.
ಸೊ ಆ ಟೈಮಲ್ಲಿ ನನಗೆ ಸ್ಪಿರಿಚುವಲ್ ಹೀಲಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ನಂಗೊಬ್ಬರು ಗುರು ಸಿಕ್ಕಿದ್ರು ಆಗ, ಅವ್ರದ್ದು ಮೂಲಕ ನಾನು ಕಲಿತಾ ಬಂದೆ.
ಓಕೆ. ಹಾಂ. ಹ್ಞೂ.
ಆಗ ಫ್ಯಾಷನ್ನು ಏನಾದ್ರು ಒಂದು ಮಾಡಬೇಕು ಅನ್ನೋದೆಲ್ಲ ಶುರುವಾಯಿತು.
ಹ್ಞೂ.
ನಾನು ಯಾವಾಗ ನಾನು ಸೆಕೆಂಡ್ ಮೆಟರ್ನಿಟಿ ಲೀವಲ್ಲಿದ್ದೆ, ಆಗಿಂದ ನಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ.
ಹ್ಞೂ. ಸ್ಟಾರ್ಟ್ ಮಾಡಿದ್ರಾ?
ಸೊ ನಂದು ಹಾಗೆ ಹೇಳ್ದಂಗೆ ನಂದು ಪಾರ್ಲರ್ ಕೂಡ ಇದೆ ಬನಶಂಕರಿಲಿ.
ಹ್ಞೂ. ಓಕೆ, ಎಲ್ಲ ಒಟ್ಟು ಮ್ಯಾನೇಜ್ ಮಾಡ್ತಾ ಇದ್ದೀರಾ.
ನನ್ನ ಪಾರ್ಲರ್ ಎಲ್ಲ ಮಾಡ್ತಾಯಿದ್ದೀನಿ.
ಈಗ ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ.
Thank you.
ನೋಡಿ ವೀಕ್ಷಕರೇ, ನೀವು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿ ತೋರಿಸ್ಬೋದು, ನಿಮ್ಮಲ್ಲಿರೋ ಟ್ಯಾಲೆಂಟನ್ನ ಹೊರಗೆ ತೋರಿಸ್ಬೋದು. ಮತ್ತು ಅಷ್ಟು ಅಲ್ಲ, ಈ ಅಡುಗೆಗಳು ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ಮುಂದಿನ ಜನ್ರೇಷನ್ನು ಕಲಿಬೇಕು ಅನ್ನೋದು ಒಂದೇ ನಮ್ಮ ಖಾನಾವಳಿಯ ಉದ್ದೇಶ. ಸೊ ನಿತ್ಯರವರೇ, ಇಷ್ಟೊಳ್ಳೆ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ, ಖುಷಿ ಆಗ್ತಾ ಇದೆ. ಇದನ್ನು ನಾನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ವಿಭೂತಿ ಹಚ್ಕೊಂಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ. ಎಲ್ಲನೂ ಆಹಾರನ ಪ್ರಸಾದದ ಥರನೇ ಸ್ವೀಕರಿಸಬೇಕು ಅಂತಾರೆ.
ಹೌದು ಹೌದು. ಓಕೆ, ನುಚ್ಚಿನುಂಡೆ ನಮ್ಮ ಶಿವಮೊಗ್ಗ ಕಡೆ ಸ್ಪೆಷಲ್ಲು, ಟ್ರೈ ಮಾಡಿ ನೋಡಿ.
ಓಕೆ, ಯಾ ಶೋರ್. ನೋಡೋಕ್ಕೂ ಖುಷಿ ಆಗ್ತಾ ಇದೆ. ಬಿಸಿ ಬಿಸಿ ಇದೆ ನಿಜವಾಗ್ಲೂ. ಮಳೆಗಾಲ ಚಳಿಗಾಲದಲ್ಲಿ ಸಂಜೆ ಹೊತ್ತು ಕಾಫಿಗೂ ತಿನ್ಬೋದು, ಅಷ್ಟು ಚೆನ್ನಾಗಿ ಅನ್ಸುತ್ತಲ್ವ? ಇದು ಸಾಸ್ ಜೊತೆ ತಗೊಳ್ಳ. ನಿಜವಾಗ್ಲೂ ಸಮಥಿಂಗ್, ನಾನು ತುಂಬ ಅಡುಗೆಗಳನ್ನ ಟೇಸ್ಟ್ ಮಾಡಿದ್ದೀನಿ, ಈ ಟೇಸ್ಟು ಸಮಥಿಂಗ್ ಡಿಫ್ರೆಂಟ್ ಆಗಿದೆ. ಹೌದು, ನಾನು ತಿಂದಿಲ್ಲ ನುಚ್ಚಿನುಂಡೆ, ತುಂಬ ಡಿಫ್ರೆಂಟ್ ಆಗಿದೆ. ಹೆಲ್ತಿನೂ ಹೌದು, ರುಚಿಕರ. ಆ ಸಾಸಿಗಂತೂ ಕರೆಕ್ಟ್ ಕಾಂಬಿನೇಷನ್, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟೊಳ್ಳೆ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್. ಶರಣು ಶರಣಾರ್ಥಿ.
ಶರಣು ಶರಣು.
ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಡೀ ಬಸವ ಚಾನಲ್ಗೆ, ಸಿಬ್ಬಂದಿ ವರ್ಗದವ್ರಿಗೆ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿತ್ಯ ದೀಕ್ಷಿತ್ ಅವರು ಬಂದು ನುಚ್ಚಿನುಂಡೆ ಮಾಡೋದನ್ನು ತೋರಿಸ್ಕೊಟ್ರು. ತುಂಬಾ ಚೆನ್ನಾಗಿತ್ತು, ಎಮ್ಮಾಗಿತ್ತು, ಬಿಸಿ ಬಿಸಿ ಅದು ಸಾಸ್ ಜೊತೆಗೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಹೆಲ್ತಿನೂ ಹೌದು. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ನುಚ್ಚುನುಂಡೆ ಮಾಡಲು ಬೇಕಾದ ಸಾಮಗ್ರಿಗಳು: ನೆನೆಸಿದ ಕಡಲೆಬೇಳೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ತೆಂಗಿನ ತುರಿ, ಹಸಿಮೆಣಸಿನಕಾಯಿ, ಶುಂಠಿ, ಈರುಳ್ಳಿ ಮತ್ತು ಸಾಸ್. ನುಚ್ಚುನುಂಡೆ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ನೆನೆಸಿದ ಕಡಲೆಬೇಳೆ, ಕಾಯಿ ತುರಿ, ಸ್ವಲ್ಪ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ನುಣ್ಣಗೆ ರುಬ್ಬಬೇಕು ಮತ್ತು ಇನ್ನೊಂದು ಜಾರಿಗೆ ಹಸಿಮೆಣಸಿನಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿ ತರಿತರಿಯಾಗಿ ರುಬ್ಬಬೇಕು. ನಂತರ ರುಬ್ಬಿದ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ನಂತರ 5 ನಿಮಿಷ ನೆನೆಯಲು ಬಿಡಿ. ಒಂದು ಇಡ್ಲಿ ಪಾತ್ರೆ ತೆಗೆದುಕೊಂಡು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ಅದರೊಳಗೆ ತಯಾರು ಮಾಡಿದ ಮಿಶ್ರಣವನ್ನು ಉಂಡೆ ಆಕಾರದಲ್ಲಿ ಮಾಡಿ ಹಬೆಯಲ್ಲಿ ಬೇಯಿಸಿದರೆ ಬಿಸಿ ಬಿಸಿಯಾದ ನುಚ್ಚಿನುಂಡೆ ಸಾಸ್ ಜೊತೆ ಸವಿಯಲು ಸಿದ್ಧ.